ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ Pracha Info ಚಾನೆಲ್ಗೆ ಸ್ವಾಗತ. ಸೊ ಗೆಳೆಯರೇ, ಈ ವಿಷಯ ಅಂತೂ ನಿಮ್ಗೆಲ್ರಿಗೂ ಗೊತ್ತೇ ಇದೆ. ರಷ್ಯಾ ಹಾಗೂ ಉಕ್ರೇನ್ ಯುದ್ಧದ ಪ್ರಾರಂಭದಲ್ಲಿ ಭಾರತವು ತಕ್ಷಣ ರಷ್ಯಾದಿಂದ ಡಿಸ್ಕೌಂಟ್ನ ಮೇರೆಗೆ, ಅಂದ್ರೆ ಕಡಿಮೆ ದರದಲ್ಲಿ ಕಚ್ಚಾ ತೈಲವನ್ನು ಖರೀದಿಸುವುದಕ್ಕೆ ಪ್ರಾರಂಭಿಸಿತ್ತು. ಹಾಗೇನೆ ಈ ಕಚ್ಚಾ ತೈಲವನ್ನು ನಾವು ಭಾರತಕ್ಕೆ ತಗೊಂಡು ಬರ್ತಾ ಇದ್ದೀವಿ. ನಂತರ ಅದನ್ನು ರಿಫೈನ್ ಮಾಡಲಾಗ್ತಿತ್ತು. ಯಾವುದೇ ಕಚ್ಚಾ ತೈಲ ಇರಲಿ, ಪ್ರೊಸೆಸ್ನ ಅನುಸಾರ ಡೀಸೆಲ್ ಅನ್ನ ಹೊರತೆಗೆಯಲಾಗ್ತದೆ, ಪೆಟ್ರೋಲ್ ಹೊರ ತೆಗೆಯಲಾಗ್ತದೆ, ವ್ಯಾಕ್ಸ್ ಅನ್ನ ತೆಗೆಯಲಾಗ್ತದೆ, ಟಾರನ್ನು ತೆಗೆಯಲಾಗ್ತದೆ, ಪಾಲಿಥೀನ್ ಅಂತಹ ವಿವಿಧ ರೀತಿಯ ಉತ್ಪನ್ನಗಳನ್ನ ಹೊರತೆಗೆಯಲಾಗ್ತದೆ. ಈ ಎಲ್ಲವುಗಳನ್ನ ಕಚ್ಚಾ ತೈಲದಿಂದಲೇ ಹೊರತೆಗೆಯಲಾಗ್ತದೆ. ಇದು ಹೊರಬಂದ ನಂತರ ಕೆಲವೊಂದನ್ನ ನಮ್ಮ ಉಪಯೋಗಕ್ಕಾಗಿ ಇಟ್ಕೊಳ್ತಿದ್ದೇವೆ. ಅಂದ್ರೆ ಭಾರತದಲ್ಲಿ ಬೇರೆ ಬೇರೆ ಸ್ಥಳದಲ್ಲಿ ಯೂಸ್ ಆಗುವಂತಹ ಪೆಟ್ರೋಲ್ ಹಾಗೂ ಡೀಸೆಲ್ನ ಮುಖಾಂತರ. ಅದರ ನಂತರ ಉಳಿದಿರುವಂತಹದನ್ನ ನಾವು ದೊಡ್ಡ ಲಾಭದಲ್ಲಿ ಯುರೋಪಿಯನ್ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ಹಾಗೇನೆ ನಾವು ಎಷ್ಟು ಎಕ್ಸ್ಪೋರ್ಟ್ ಮಾಡುತ್ತೇವೆ ಅನ್ನೋದರ ಒಂದು ಅಂದಾಜು ಹೇಳೋದಾದ್ರೆ, ಆಕ್ಚುಲಿ ರಷ್ಯಾ ಹಾಗೂ ಉಕ್ರೇನ್ ಯುದ್ಧ ಪ್ರಾರಂಭವಾಗಿ ಈಗ ಅದಕ್ಕೆ 700 ದಿನಕ್ಕಿಂತ ಹೆಚ್ಚಿನ ಸಮಯ ಆಗಿದೆ. ಇದರ ಮೂಲಕವೇ ಭಾರತವು Europe ನ ಒಳಗೆ ಡೀಸೆಲ್ ಎಕ್ಸ್ಪೋರ್ಟ್ ಮಾಡಿದೆ. ಹಾಗೂ ಇದನ್ನ ಗಮನದಲ್ಲಿಡಿ ಗೆಳೆಯರೇ, ಇಲ್ಲಿ ನಾನು ಕೇವಲ ನಿಮಗೆ ಡೀಸೆಲ್ನ ಬಗ್ಗೆ ಅಷ್ಟೇ ಹೇಳ್ತಾ ಇದ್ದೀನಿ. ಪೆಟ್ರೋಲ್ ಹಾಗೂ ಬೇರೆ ರೀತಿಯ ಪ್ರಾಡಕ್ಟ್ಗಳನ್ನ ಏನು ಹೊರತೆಗೆಯಲಾಗಿದೆ ಅವುಗಳು ಬೇರೆದೇ ಆಗಿವೆ. ಕೇವಲ ಡೀಸೆಲ್ನ ಎಕ್ಸ್ಪೋರ್ಟ್ 572% ರಷ್ಟು ಹೆಚ್ಚಾಗಿದೆ. ಅಂದ್ರೆ ಹೆಚ್ಚು ಕಡಿಮೆ ನಮ್ಮ ಎಕ್ಸ್ಪೋರ್ಟ್ 6 ಪಟ್ಟರಷ್ಟು ಗ್ರೋತ್ ಆಗಿದೆ. ಇಷ್ಟಲ್ಲದೆ ಇವತ್ತಿನ ದಿನದಲ್ಲಿ ರಷ್ಯಾದಿಂದ ಕಚ್ಚಾ ತೈಲವನ್ನು ನಾವು ಕಡಿಮೆ ಪ್ರಮಾಣದಲ್ಲಿ ಖರೀದಿಸಿದರೂ ಕೂಡ, ಆದರೆ Europe ನಲ್ಲಿ ನಮ್ಮ ಡೀಸೆಲ್ನ ಎಕ್ಸ್ಪೋರ್ಟ್ ಬಹಳ ವೇಗದಿಂದ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಕೇವಲ ಡಿಸೆಂಬರ್ ತಿಂಗಳಲ್ಲೇ Europe ಗೆ ನಮ್ಮ ಡೀಸೆಲ್ನ ಎಕ್ಸ್ಪೋರ್ಟ್ 42% ರಷ್ಟು ಹೆಚ್ಚಾಗಿದೆ. ಅದನ್ನು ಒಂದೇ ತಿಂಗಳಲ್ಲಿ 42% ರಷ್ಟು ಹೆಚ್ಚಾಗಿದೆ. ಮತ್ತು ಇದೇ ರೇಟಿಂದ ಪ್ರತಿ ತಿಂಗಳು ಇದು ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಯಾಕಂದ್ರೆ ನಾವು ರಷ್ಯಾದ ಕಚ್ಚಾ ತೈಲವನ್ನು ಉಪಯೋಗವನ್ನ ಮಾಡುತ್ತಾ ಕಳೆದ 2 ವರ್ಷಗಳಲ್ಲಿ Europe ನ ಬಹಳ ದೊಡ್ಡ ಮಾರ್ಕೆಟ್ ಅನ್ನ ಕ್ಯಾಪ್ಚರ್ ಮಾಡಿದ್ದೇವೆ. ಆದರೆ ಸಮಸ್ಯೆ ಏನಾಗಿದೆ ಅಂದ್ರೆ, ನಮಗೆ ಈ ಮಾರ್ಕೆಟ್ ಅನ್ನ ಮತ್ತಷ್ಟು ಹೆಚ್ಚು ವೇಗದಿಂದ ವಶ ಮಾಡಿಕೊಳ್ಳುವುದಾಗಿದೆ ಹಾಗೂ Europe ನ ಪೂರ್ತಿ ಆಯಿಲ್ ಮಾರ್ಕೆಟ್ ಅನ್ನ ನಮ್ಮ ಕೈಯಲ್ಲಿ ತೆಗೆದುಕೊಳ್ಳುವುದಾಗಿದೆ. ಹಾಗೂ ಭಾರತ ಸರ್ಕಾರವು ಇದಕ್ಕಾಗಿಯೇ ಒಂದು ಮಾಸ್ಟರ್ ಪ್ಲಾನ್ ಅನ್ನು ಅಳವಡಿಸಿದೆ. ಇನ್ನು ರೆಡಿ ಮಾಡ್ತಾ ಇಲ್ಲ, ಆಲ್ರೆಡಿ ಅಳವಡಿಸಿದೆ. ಹಾಗಾದ್ರೆ ಏನ್ ಆ ಪ್ಲಾನ್? ಆಕ್ಚುಲಿ ಭಾರತ ಸರ್ಕಾರವು ಘೋಷಣೆ ಏನ್ ಮಾಡಿದೆ ಅಂದ್ರೆ, ನಾವು ಪ್ರತಿ ವರ್ಷ ಎಷ್ಟೊಂದು ಕಚ್ಚಾ ತೈಲವನ್ನ ನಮ್ಮ ರಿಫೈನಲ್ಲಿ ರಿಫೈನ್ ಏನ್ ಮಾಡ್ತೇವೆ, ಈಗ ಆ ಕೆಪಾಸಿಟಿಯನ್ನ ನಾವು 56 ಮಿಲಿಯನ್ ಪ್ರತಿ ವರ್ಷದ ಲೆಕ್ಕದಂತೆ ಹೆಚ್ಚಿಸಲಿದ್ದೇವೆ. ಹಾಗೂ ಈ ಕಾರಣದಿಂದಾಗಿಯೇ ಭಾರತದ ರಿಫೈನಿಂಗ್ ಕೆಪಾಸಿಟಿಯು ಒಂದು ದಿನದೊಳಗೆ 6 ಮಿಲಿಯನ್ ಬ್ಯಾರೆಲ್ ತಲುಪುತ್ತದೆ. ಹೌದು ಗೆಳೆಯರೇ, ನಾವು ಪ್ರತಿದಿನ 60 ಲಕ್ಷ ಬ್ಯಾರೆಲ್ ಕಚ್ಚಾ ತೈಲವನ್ನ ಪ್ರೊಸೆಸ್ ಮಾಡುತ್ತೇವೆ ಹಾಗೂ ಅದನ್ನ ರಿಫೈನ್ ಮಾಡುತ್ತೇವೆ. ಕೆಲವೊಂದನ್ನ ನಮ್ಮ ಉಪಯೋಗಕ್ಕಾಗಿ ಇಡುತ್ತೇವೆ ಹಾಗೂ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಯುರೋಪಿಯನ್ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡುತ್ತೇವೆ.
ಯಾಕೆ ಹೀಗಂದ್ರೆ ಕಳೆದ 2 ವರ್ಷಗಳಲ್ಲಿ ನಾವು ಬಹಳ ಕಡಿಮೆ ಪ್ರಮಾಣದಲ್ಲಿ ಕೂಡ ಎಕ್ಸ್ಪೋರ್ಟ್ ಅನ್ನ ಮಾಡಿ ದೊಡ್ಡ ಗಳಿಕೆಯನ್ನ ಮಾಡಿದ್ದನ್ನ ಭಾರತವು ನೋಡಿದೆ. ಭಾರತಕ್ಕೆ ಬಹಳಷ್ಟು ಬೃಹತ್ ಪ್ರಮಾಣದಲ್ಲಿ ಲಾಭವಾಗಿದೆ. ಜೊತೆಗೆ ಇದರಿಂದ ಭಾರತದ ಖಜಾನೆಯು ತುಂಬು ತುಳುಕುತ್ತಿದೆ. ಸೊ ಈ ಖಜಾನೆಯ ಉಪಯೋಗವನ್ನ ನಾವು ನಮ್ಮ ದೇಶದಲ್ಲಿನ ಇನ್ಫ್ರಾಸ್ಟ್ರಕ್ಚರ್ ಅಂದ್ರೆ ರೋಡ್ಗಳು ಏನಿದೆ, ಹೊಸ ಹೊಸ ಪೂಲ್ಗಳೇನಿವೆ ಅವುಗಳನ್ನ ಮಾಡುವುದಕ್ಕೆ ಭಾರತವು ಮತ್ತೇನು ಬಯಸುತ್ತಿದೆ ಅಂದ್ರೆ ಈ ಲಾಭವನ್ನು ಮತ್ತಷ್ಟು ಹೆಚ್ಚಿನ ವೇಗದಲ್ಲಿ ಬಹಳಷ್ಟು ಪ್ರಮಾಣದಲ್ಲಿ ಹೆಚ್ಚು ಮಾಡುವುದಾಗಿ ಬಯಸುತ್ತಿದೆ. ಇದರಿಂದ ನಮ್ಮ ಖಜಾನೆಯ ಗಳಿಕೆ ಏನಾಗ್ತದೆ, ಅದನ್ನ ದೇಶದಲ್ಲಿನ ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಹಾಕಿ ದೇಶದ GDP growth ಅನ್ನ ಮತ್ತಷ್ಟು ವೇಗದಿಂದ ಹೆಚ್ಚಿಸಲಿದ್ದೇವೆ. ಅದಕ್ಕಾಗಿ ಇದು ಭಾರತಕ್ಕೆ ಬಹಳ ದೊಡ್ಡ ಆಪರ್ಚುನಿಟಿ ಆಗಿದೆ. ಜೊತೆಗೆ ಇದರ ಸಹಾಯದಿಂದ ಯುರೋಪಿಯನ್ ದೇಶಗಳಿಗೆ ನಾವು ತೈಲಕ್ಕಾಗಿ ನಮ್ಮ ದೇಶಕ್ಕೆ ಅವಲಂಬಿತರಿರುವ ಹಾಗೆ ಮಾಡಬಹುದು. ಆದಾಗ್ಯೂ ನೀವು ಹೇಳಬಹುದು, ಯುರೋಪಿಯನ್ ದೇಶಗಳು ಯಾಕೆ ಹಿಂಗ್ ಮಾಡ್ತವೆ, ಅವ್ರ ಹತ್ತಿರ ದುಡ್ಡಿದೆ, ಟೆಕ್ನಾಲಜಿ ಇದೆ, ಅವರು ಸ್ವತಃ ರಿಫೈನೇ ಮಾಡಬಹುದು. ಸೊ ಗೆಳೆಯರೇ, ಹೀಗಲ್ಲ. ಆಕ್ಚುಲಿ ನೀವು ನೋಡಿರಬಹುದು, ಕಳೆದ ವರ್ಷದಲ್ಲಿ ಕ್ಲೈಮೇಟ್ ಆಕ್ಟಿವಿಸ್ಟ್ ಏನಿದ್ದರು ಅಂದ್ರೆ ಪರಿಸರದ ಕಾರ್ಯಕರ್ತರು ಅವುಗಳು ಬಹಳಷ್ಟು ಹೆಚ್ಚು ರೆಡಿಕಲ್ ಆಗಿದ್ದಾರೆ. ಕಳೆದ ವರ್ಷ ನೀವು ನೋಡಿರಬಹುದು, ಈ ಕ್ಲೈಮೇಟ್ ಆಕ್ಟಿವಿಸ್ಟ್ ಅವರು ಎಷ್ಟೊಂದು ಹೆಚ್ಚು ಎಕ್ಸ್ಟ್ರೀಮ್ ಆಗಿ ಹೋಗಿದ್ದಾರೆ ಅಂದ್ರೆ ಜಗತ್ತಿನ ಎಲ್ಲಾ ಕಾಸ್ಟ್ಲಿಯೆಸ್ಟ್ ಹಾಗೂ ಎಲ್ಲಕ್ಕಿಂತ ಅದ್ಭುತ ಪೇಂಟಿಂಗ್ ಅಂದುಕೊಳ್ಳುವಂತಹ ಮೊನಾಲಿಸಾದ ಪೇಂಟಿಂಗ್ ಸ್ಕ್ರೀನ್ ಮೇಲೆ ನೋಡಿ, ಇದನ್ನ ಬಹಳ ಕಡೆ ನೀವು ನೋಡಿರಬಹುದು. ಇದರ ಮೇಲೆ ಆಯಿಲ್ ಹಾಗೂ ಪೇಂಟ್ ಅನ್ನ ಎಸೆಯಲಾಯಿತು. ಆದಾಗ್ಯೂ ಒಳ್ಳೆ ವಿಷಯ ಏನಪ್ಪಾ ಅಂತಂದ್ರೆ ಇದರ ಮೇಲೆ ಬುಲೆಟ್ ಪ್ರೂಫ್ ಗ್ಲಾಸ್ ಹಾಕಲಾಗಿತ್ತು, ಆದ್ದರಿಂದಲೇ ಇದು ಸುರಕ್ಷಿತವಾಗಿದೆ. ಆದರೆ ಇದರಿಂದ ನೀವು ಊಹಿಸಬಹುದು ಇಲ್ಲಿ ಕ್ಲೈಮೇಟ್ ಆಕ್ಟಿವಿಸ್ಟ್ ಅವರು ಎಷ್ಟೊಂದು ರೆಡಿಕಲ್ ಆಗಿದ್ದಾರೆ ಅನ್ನೋದು. ಈ ಕ್ಲೈಮೇಟ್ ಆಕ್ಟಿವಿಸ್ಟ್ ಅವರ ಈ ಕಾರಣದಿಂದಾಗಿಯೇ ಅಲ್ಲಿನ ರಿಫೈನರಿಗಳು ಬಹಳ ವೇಗವಾಗಿ ಮುಚ್ಚುತ್ತಿವೆ ಹಾಗೂ ಇದರ ಒಂದು ಲಾಭ ಈಗ ಭಾರತಕ್ಕೆ ಸಿಗ್ತಾ ಇದೆ. ಯಾಕಂದ್ರೆ ಭಾರತವು ಆಲ್ರೆಡಿ ಜಗತ್ತಿನ 4ನೇ ಅತಿ ದೊಡ್ಡ ಆಯಿಲ್ ರಿಫೈನಿಂಗ್ ಮಾಡುವ ದೇಶವಾಗಿದೆ. ಇಂಥದ್ರಲ್ಲಿ ಪೂರ್ತಿ Europe ನ ಅವಶ್ಯಕತೆಯನ್ನು ಭಾರತವು ಬಹಳ ಈಸಿಯಾಗಿ ಕ್ಯಾರಿ ಮಾಡುತ್ತದೆ ಹಾಗೂ ಇದರಿಂದ ದೊಡ್ಡ ಲಾಭವನ್ನು ಗಳಿಸುತ್ತದೆ. ಜೊತೆಗೆ ಭಾರತದಲ್ಲಿ ಲಕ್ಷಾನುಗಟ್ಟಲೆ ಸಂಖ್ಯೆಯಲ್ಲಿ ಮತ್ತಿಷ್ಟು ಉದ್ಯೋಗವು ಇದರಿಂದ ಸೃಷ್ಟಿಯಾಗಲಿದೆ. ಆದಾಗ್ಯೂ ಈ ಪೂರ್ತಿ ಪ್ಲಾನ್ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.